ಆಯ್ತಾ? ಇವತ್ತು ಅತ್ಯಂತ ಹೆಮ್ಮೆಯಿಂದ, ಗೌರವದಿಂದ Kannada Rajyotsavaವನ್ನ ರಾಜ್ಯದಾದ್ಯಂತ, ದೇಶದಾದ್ಯಂತ ಮತ್ತು ಪ್ರಪಂಚದಾದ್ಯಂತ ನಮ್ಮ ಕನ್ನಡಿಗರು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಹೆಮ್ಮೆಯ ಕನ್ನಡಿಗರು ದೇಶದ ಮತ್ತು ಪ್ರಪಂಚದ ಹಲವು ಭಾಗದಲ್ಲಿ ಬೇರೆ ಬೇರೆ ಕಾರಣಕ್ಕೆ ಹೋಗಿ ಸೆಟ್ಲ್ ಆಗಿದ್ದಾರೆ. ಅವರೆಲ್ಲರೂ ಕೂಡ kannada ಕನ್ನಡದ ಧ್ವಜವನ್ನ ಇವತ್ತು ಹಾರಿಸ್ತಾ ಇದ್ದಾರೆ. ಕನ್ನಡದ ಈ ಬಾವುಟನೇ ಶುಭದ ಸಂಕೇತ, ಮಂಗಳದ ಸಂಕೇತ. ಇದನ್ನ ಹಾರಿಸೋದು ಕೂಡ ನಮ್ಗೆ, ಧ್ವಜ ಏರಿಸೋದು ನಮ್ಗೆ ಗೌರವ ತರ್ತಾ ಇದೆ. ಕನ್ನಡದ ನೆಲಕ್ಕಾಗಿ, ಕನ್ನಡದ ಭಾಷೆಗಾಗಿ, ಕನ್ನಡದ ಏಕೀಕರಣಕ್ಕಾಗಿ, karnatakaದ ಏಕೀಕರಣಕ್ಕಾಗಿ ಯಾವ ಚೇತನಗಳು ಹಿಂದೆ ಹೋರಾಟವನ್ನ ಮಾಡಿದ್ರು ಅವರೆಲ್ಲರಿಗೂ ಕೂಡ ನಾನು ನಮನವನ್ನ ಸಲ್ಲಿಸ್ತಾ ಇದ್ದೀನಿ. ಅವರೆಲ್ಲರ ಶ್ರಮದ ಸಲುವಾಗಿ ನಮ್ಗೆ karnataka ಸಿಕ್ತು, karnatakaಕ್ಕೆ ಒಂದು ಬಾರ್ಡರ್ ಸಿಕ್ತು, karnatakaಕ್ಕೆ ಕನ್ನಡದ ಭಾಷೆ ಸಿಕ್ತು. ಈ ಭಾಷೆಯನ್ನ ಉಳಿಸುವುದು ಮತ್ತು ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯ. ನಮ್ಮ ಆಡು ಭಾಷೆಯಲ್ಲಿ kannada ಆಗ್ಬೇಕು, ನಮ್ಮ ವ್ಯವಹಾರದ ಭಾಷೆ kannada ಆಗ್ಬೇಕು, ನಮ್ಮ ಸರ್ಕಾರದ ಭಾಷೆ kannada ಆಗ್ಬೇಕು. ಕನ್ನಡಕ್ಕೆ ಕನ್-, ಕನ್ನಡಕ್ಕೆ ಅಥವಾ karnatakaಕ್ಕೆ ಯಾರು ಬೇಕಾದ್ರೂ ಬರ್ಬೋದು. ನಮ್ಮ ಜನ ಕೂಡ ಬೇರೆ ರಾಜ್ಯಗಳಿಗೆ, ದೇಶಗಳಿಗೆ ಹೋಗ್ತಾರೆ. ಆದ್ರೆ ಅವರು ಬಂದು ಇಲ್ಲಿ ನೆಲೆಸಿದಾಗ ಕನ್ನಡಕ್ಕೆ ಗೌರವ ಕೊಡೋದು, karnatakaಕ್ಕೆ ಗೌರವ ಕೊಡೋದು, ಕನ್ನಡಿಗರಿಗೆ ಗೌರವ ಕೊಡೋದನ್ನು ಕೂಡ ಅವರಿಗೆ ನಾವು ಹೇಳಿಕೊಡ್ಬೇಕು ಮತ್ತು ಅವರನ್ನು ಗೌರವದಿಂದ ಕಾಣಬೇಕು ಅನ್ನುವಂತ ಪ್ರಾರ್ಥನೆಯನ್ನು ನಾನು ಮಾಡ್ತಾ ಇದ್ದೀನಿ. kannada ಉಳೀಲಿ, kannada ಬೆಳೆಸ್ಲಿ, ಬೆಳೀಲಿ, ಕನ್ನಡಿಗರಿಗೆ ಶುಭವಾಗ್ಲಿ ಮತ್ತು kannada ಸಾಹಿತ್ಯ, ಕನ್ನಡದ ಚಲನಚಿತ್ರ, kannada ಭಾಷೆ, ಕನ್ನಡದ ಹಾಡುಗಳು ಇದು ನಮ್ಮೆಲ್ಲರಿಗೂ ಕೂಡ ಪ್ರೇರಣೆಯನ್ನ ಕೊಡ್ಲಿ ಅನ್ನುವಂಥ ಪ್ರಾರ್ಥನೆಯನ್ನ ನಾನು ಮಾಡ್ತಾ ಇದ್ದೀನಿ. ಅತ್ಯಂತ ಖುಷಿಯಿಂದ, ಅತ್ಯಂತ ಶ್ರದ್ಧೆಯಿಂದ, ಗೌರವದಿಂದ ಇವತ್ತು ಕನ್ನಡದ ಧ್ವಜವನ್ನ ನಾವು ಏರಿಸಿದ್ದೀವಿ. ಎಲ್ಲರಿಗೂ ಶುಭವಾಗಲಿ.